ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಎಲ್ಲರೂ ಆಸ್ಪತ್ರೆಯಲ್ಲಿರ್ತಾರೆ, ತುಂಬ ಎಲ್ಲರೂ ದುಃಖದಲ್ಲಿರ್ತಾರೆ. ಹಾಗಾಗಿ ಮನೋಜ ಕೂಡ ರೂಮು I C ರೂಮ್ನಲ್ಲೇ ಇರ್ತಾನೆ ಅಲ್ವಾ, ಹಾಗಾಗಿ ಎಲ್ಲರೂ ತುಂಬ ಟೆನ್ಷನಾಗಿ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅವನು ಆಸ್ಪತ್ರೆ ಬಿಲ್ ಎಲ್ಲ ತೊಗೊಂಡು ಬಂದು ಕೊಡ್ತಾರೆ ಸೂರ್ಯನ ಕೈಗೆ. ಸರ್ ಇದನ್ನು ಕಟ್ಬಿಡಿ ಬಿಲ್ನ, ಎಪ್ಪತ್ತೈದು ಸಾವಿರ ಆಗಿದೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಹ್ಞೂ ಆಯ್ತು ಆಯಿತು ಅಂತ ಹೇಳ್ಬಿಟ್ಟು ಅವ್ರ ಮುಂದೆ ಹೇಳಿ ಈ ಕಡೆ ಮೀನನ ಹತ್ರ ಬಂದು, ಏನೇ ಇವರು ಎಪ್ಪತ್ತೈದು ಸಾವಿರ ಹೇಳ್ಬಿಟ್ರು, ಎಪ್ಪತ್ತೈದು ಸಾವಿರ ಮಾಡಿದ್ದಾರೆ ಕಣೆ ಮೀನಾ, ಹೀಗೆ ಈಗ ಹೊಂದ್ಸೋದು ಅಂತ ಹೇಳ್ಬಿಟ್ಟು ಇಬ್ಬರು ಟೆನ್ಷನ್ ಮಾಡ್ಕೊತಾ ಇರ್ತಾರೆ. ಆಗ ಅಲ್ಲಿಗೆ ರಂಗನಾಥ್ ಕೂಡ ಬಂದು, ಏನಪ್ಪ ಇದು ಏನು ಹೇಳು ಅಂತ ಹೇಳಿದಾಗ, ಏನಿಲ್ಲಪ್ಪ ಬಿಲ್ ಕಟ್ಟಬೇಕಂತ, ಆಯ್ತು ಆಯ್ತು ನಾನು ಮೀನಾ ನೋಡ್ಕೊತೀವಿ ಆಯಿತು ಬಿಡು, ನೀ ಟೆನ್ಷನ್ ಮಾಡ್ಕೋಬೇಡಪ್ಪ ಕುಂದ್ರು ಅಂತ ಹೇಳ್ಬಿಟ್ಟು ಸೂರ್ಯ ಅವ್ರಿಗೆ ಸಮಾಧಾನ ಮಾಡಿಬಿಟ್ಟು ಹೇಳ್ತಾನೆ. ಈ ಕಡೆ ಬಂದು ಮೀನಾ ನಿನ್ನ ಹತ್ರ ಇದೇನೇ ಅಕೌಂಟ್ನಲ್ಲಿ ರೊಕ್ಕ ಅಂತ ಹೇಳಿದಾಗ, ಅಷ್ಟೊಂದು ಇಲ್ಲ ರೀ, ಹತ್ತು ಸಾವಿರ ಇರ್ಬೋದು ಅಂತ ಹೇಳ್ತಾರೆ. ನನ್ನ ಕಡೆಯೂ ಈಗ ಅವ್ರಿಗೆ ಬಂದಿರೋರಿಗೆಲ್ಲರಿಗೂ ಐದು ಸಾವಿರ ಕೊಟ್ಟು ಕಳ್ಸಿದ್ದೀನಿ, ಇನ್ನೂ ಐದು ಸಾವಿರ ಇರ್ಬೋದು ಅಷ್ಟೇ ಅಷ್ಟೇ ಕಣೆ ನನ್ನ ಹತ್ರನೂ ಇರೋದು, ಏನೇ ಮಾಡೋದು ಈಗ ಅಂತ ಹೇಳ್ಬಿಟ್ಟು, ಆಯಿತು ಸರಿ ನಿಮ್ಮ ಪರಿಚಯ ಇರೋದನ್ನು ನೀವು ಕೇಳಿ, ನನ್ನ ಪರಿಚಯ ಇರೋದನ್ನ ನಾನು ಹತ್ರನೂ ಕೇಳಿ ಸಹಾಯ ಕೇಳೋಣ ಅಂತ ಹೇಳ್ಬಿಟ್ಟು ಇಬ್ಬರು ಆ ಕಡೆ ಈ ಕಡೆ ಹೋಗ್ಬಿಟ್ಟು ಫೋನ್ ಹಚ್ಚಿ ಅವ್ರವ್ರ ಫ್ರೆಂಡ್ಸ್ಗೆ ಕೇಳ್ತಾ ಇರ್ತಾರೆ. ಈ ಕಡೆ ಸೂರ್ಯ ಚೇತನ್ಗೆ ಅವ್ರಿಗೆ ಫೋನ್ ಹಚ್ಚಿಬಿಟ್ಟು ಹೇಳ್ತಾನೆ ಫ್ರೆಂಡ್ಸ್ಗೆ, ಆಯಿತು ಒಂದು ಹತ್ತು ಸಾವಿರ ರೆಡಿ ಮಾಡ್ಕೊಂಬಂದು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವರು ಕೂಡ ಹೇಳ್ತಾರೆ. ಈ ಕಡೆ ಮೀನಾ ಕೂಡ ಅವರು ಹೂ ಕಟ್ಟೋರು ಅವ್ರ ಜೊತೆಲೆಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲರಿಗೂ ಕೇಳಿಬಿಟ್ಟು ಅವರೆಲ್ಲರನ್ನೂ ಕೂಡ ಹ್ಞೂ ಆಯ್ತಮ್ಮ ಹತ್ತು ಸಾವಿರ ಅಡ್ಜಸ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಕ್ಕ ನಾನು ಇಲ್ಲೇ ಆಸ್ಪತ್ರೆಯಲ್ಲಿದ್ದೀನಿ, ಇಲ್ಲಿಗೆ ತಂದು ಕೊಡ್ತೀರಾ ಅಂತ ಹೇಳಿದಾಗ, ಹ್ಞೂ ಆಯ್ತಮ್ಮ ಅಲ್ಲಿಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಇಬ್ಬರು ಬರ್ತಾರೆ. ಏನೇ ಮೀನಾ ಅಡ್ಜಸ್ಟ್ ಆಯಿತಾ ಅಂತ ಹೇಳ್ಬಿಟ್ಟು, ಹ್ಞೂ ಹ್ಞೂ ರೀ, ಆ ಅಕ್ಕನವರೆಲ್ಲರೂ ಒಂದು ಹತ್ತು ಸಾವಿರ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ, ಚೇತನ್ ಕೂಡ ಹೇಳಿದಾನೆ ಕಣೆ, ಅವರು ಕೂಡ ಒಂದು ಹತ್ತು ಸಾವಿರ ಅಡ್ಜಸ್ಟ್ ಮಾಡಿ ಫೋನ್ಪೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹತ್ತು ಹತ್ತು ಒಂದು ಮೂವತ್ತೈದು ಸಾವಿರ ಆಯ್ತಲ್ಲ ಕಣೆ, ಮತ್ತು ಇನ್ನು ಮಿಕ್ಕಿದ್ದಕ್ಕೇನೇ ಮಾಡೋದು, ಇನ್ನು ಮೂವತ್ತೈದು ಸಾವಿರ ಬೇಕಲ್ಲ ಅಂತ ಹೇಳ್ಬಿಟ್ಟು ಪೇಚಾಡ್ತಾ ಇರ್ತಾರೆ. ಆಗ ರಂಗನಾಥ್ ಅವ್ರು ಬಂದುಬಿಟ್ಟು, ಏನಪ್ಪ ಸೂರ್ಯ ದುಡ್ಡು ಬೇಕಾ, ದುಡ್ಡು ಏನಾದರೂ ಬೇಕಿದ್ದರೆ ಹೇಳು, ನಾನು ಎಲ್ಲಿ ಅರೇಂಜ್ ಮಾಡಬೇಕು ಮಾಡಿಕೊಡ್ತೀನಿ ಅಂತ ಹೇಳಿ. ಹಾಗೇನಿಲ್ಲಪ್ಪ ಇಲ್ಲ ಮಾಡ್ಕೊತೀನಿ ಬಿಡು, ನಾನೆಲ್ಲ ಕಟ್ತೀನಿ ಬಿಡಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ರಂಗನಾಥ್ ಅವರು ಯಾಕೋ ಒಬ್ಬನೇ ಎಲ್ಲ ತಲೆ ಮೇಲೆ ಹಾಕ್ಕೊತೀಯ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನಾನಪ್ಪ ನಾನೆಲ್ಲಪ್ಪ ಒಬ್ಬನೇ ಇದ್ದೀನಿ, ಮೀನಾ ಇದ್ದಾಳಲ್ವಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ನೋಡು ಸೂರ್ಯ, ಈ ಆಸ್ಪತ್ರೆಯಲ್ಲಿ ತಲೆಗೆ ಅಲ್ಲಿಗೆ ಇಲ್ಲಿಗೆ ಶಾಕ್ ಹಾಕೋದಕ್ಕಿಂತ ಕಮ್ಮಿ, ಹೊಟ್ಟೆಗೆ ಎಲ್ಲ ಚೂಜಿ ಹಾಕೋದಕ್ಕಿಂತ ಜೇಬಿಗೆ ಕತ್ತರಿ ಹಾಕೋದೇ ಜಾಸ್ತಿ ಇವರು ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಇಲ್ಲಪ್ಪ ನೀ ಏನು ಟೆನ್ಷನ್ ಮಾಡ್ಕೋಬೇಡ, ಏನೋ ಅದು ರಾಮಂದೇನೋ ಓದ್ತಿದ್ಯಲ್ಲಪ್ಪ, ಓದ್ಕೊತ ಒಂದು ಕಡೆ ಕುಂದ್ರು, ನಾ ಎಲ್ಲಿ ನೀ ಏನು ಟೆನ್ಷನ್ ತೊಗೋಬೇಡ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳಿದಾಗ ಮೀನಾ ಕೂಡ ಅದನ್ನೇ ಮಾತು ಹೇಳ್ಬಿಟ್ಟು ಸಮಾಧಾನ ಮಾಡಿ ಅವರು ದುಡ್ಡನ್ನು ಅಡ್ಜಸ್ಟ್ ಮಾಡ್ತಾ ಇರ್ತಾರೆ. ಈ ಕಡೆ I C ರೂಮಲ್ಲಿ ಮನೋಜನ ಜೊತೆಗೆ ರೋಹಿಣಿ ಕೂಡ ಇರ್ತಾಳೆ. ಆಗ ಮನೋಜ ರೋಹಿಣಿ ನಾನು ನಿನ್ನ ನೋಡೋಕ್ಕಾಗ್ತಿಲ್ಲ ರೋಹಿಣಿ, ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ರೋಹಿಣಿ ತುಂಬ ಅಳ್ತಾ ಇರ್ತಾಳೆ. ಆಗ ಮತ್ತೆ ನೀನು ಇಲ್ಲೇ ಇರು ರೋಹಿಣಿ, ನನ್ನ ಪಕ್ಕನೇ ಇರು, ಎಲ್ಲೂ ಹೋಗಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಯಿತು ಮನೋಜ್, ನೀವು ಮಲ್ಕೊಳ್ಳಿ, ನಾನು ಇಲ್ಲೇ ಇರ್ತೀನಿ, ನಾನೆಲ್ಲೂ ಹೋಗೋಂಗಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ನೋಡು ರೋಹಿಣಿ, ಪಕ್ಕದಲ್ಲೇ ಇರ್ತೀಯ ಅಲ್ವಾ ಅಂತ ಹೇಳಿದಾಗ, ಹ್ಞೂ ಮನೋಜ್, ನಾ ಎಲ್ಲೂ ಹೋಗಲ್ಲ, ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಆಗ ಮೀನಾ ಮತ್ತು ಸೂರ್ಯ ತಿಂಡಿ ತೊಗೊಂಡು ಬಂದು ಕೊಡ್ತಾರೆ. ರೋಹಿಣಿಯವರೇ, ನಿಮ್ಗೆ ತಿಂಡಿ ತಂದಿದ್ದೀನಿ ಮನೆಯಿಂದ, ಇಬ್ಬರು ಮಾಡಿ ಅವ್ರು ನೀವು ಮಾಡಿ ಅವ್ರಿಗೂ ತಿನ್ನಿಸಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಯಿತು ಅಂತ ಹೇಳ್ಬಿಟ್ಟು ಹೇಳಿದಾಗ ಮ ಸೂರ್ಯ ಹೇಗಿದೆಯೋ ಮನೋಜ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಏನೋ ನೀನು ಒಟ್ಟು ಶಿಕ್ಷಣನೇ ಇಲ್ಲ ನಿನಗೆ, ಕಣ್ಣು ಕಾಣಿಸಲ್ವ ನಿನಗೆ, ನನಗಂತೂ ಕಾಣಿಸಲ್ಲ, ಹೇಗಿದೆಯಾ ಅಂತ ಕೇಳ್ತೀಯಲ್ಲೋ ಅಂತ ಹೇಳಿದಾಗ ಸುಮ್ಮನೆ ಮಾತಿಗೆ ಕೇಳಿದ್ನಪ್ಪ ಅಂತ ಹೇಳ್ದಾನೆ. ಆಗ ಮತ್ತೆ ಸೂರ್ಯ, ಪೌಡ್ರಮ್ಮ ಡಾಕ್ಟ್ರ್ ಏನಂದರು ಅಂತ, ಏನಿಲ್ಲ ಬ್ಯಾಂಡೇಜ್ ರಿಮೂವ್ ಮಾಡ್ಬೇಕಂತ ಹೇಳಿದ್ದಾರೆ, ಬರ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿದೆ. ಆಯಿತು, ಅಷ್ಟರಲ್ಲಿ ನೀವು ಊಟ ತಿಂಡಿ ತಿಂಡಿನ ತಿನ್ಕೊಂಡ್ಬಿಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮನೋಜ ಅಂತ ಹೇಳ್ಬಿಟ್ಟು ಶಾಂತಿ ಬರ್ತಾಳೆ. ಅಮ್ಮ ನಿನ್ನ ವಾಯ್ಸ್ ಕೇಳಿದ್ರೆ ನೀನು ಇಲ್ಲಿದೆಯಾ ಅನ್ನೋದು ಗೊತ್ತಾಗೋದಮ್ಮ, ಇಲ್ಲಾಂದರೆ ನನಗೆ ಕಣ್ಣೇ ಕಾಣಿಸ್ತಾ ಇಲ್ಲಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಮತ್ತೆ ಶಾಂತಿ ಹೇಳ್ತಾ ಇರ್ತಾಳೆ, ಹಂಗೆ ಅನ್ಬೇಡ ಕಣೋ, ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಮತ್ತೆ ಅಳೋಕೆ ಶುರು ಮಾಡಬೇಡ ಶಾಂತಿ, ತಗೋ ಕುಂಕುಮ ತೊಗೊಂಡು ಅವಳನ್ನ ಅಡಿ ಹಣೆಗಿಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅಮ್ಮ ನಾನು ನೋಡೋಕ್ಕಾಗಲ್ಲಮ್ಮ ನಿಮ್ಮನ್ನು, ರೋಹಿಣಿನೂ ಮತ್ತೆ ನೋಡೋಕ್ಕಾಗಲ್ವಲ್ಲಮ್ಮ ಅಂತ ಹೇಳ್ಬಿಟ್ಟು ಅಳ್ತಿರ್ತಾರೆ. ಮತ್ತೆ ಎಲ್ಲರೂ ಸೇರ್ಕೊಂಡು ಅಳ್ತಾ ಇರ್ತಾರೆ. ಆಗ ತಿಂಡಿ ತಿನ್ನಿ ಅಂತ ಹೇಳಿದಾಗ ಆಗ ನಾ ಏ ನಾನು ಈಗ ತಿನ್ನಲ್ಲ, ಆಮೇಲೆ ತಿಂತೀನಿ, ನಾನು ಬ್ಯಾಂಡೇಜ್ ರಿಮೂವ್ ಮಾಡಿದ ಮೇಲೆ ನಾನು ತಿಂತೀನಿ ಅಂತ ಹೇಳ್ತಾರೆ. ಆಗ ಶಾಂತಿ, ನೋಡ್ಕೊಳೋ ನೀನು ಈ ಟೈಮಲ್ಲಿ ತಿಂಡಿ ಊಟ ಎಲ್ಲನೂ ಚೆನ್ನಾಗಿ ಮಾಡಬೇಕು, ಸುಮ್ಮನೆ ತಿನ್ನು ಅಂತ ಹೇಳ್ತಾರೆ. ಆಗ ಮೀನಾ, ರೋಹಿಣಿ ನೀವು ತಿನ್ನು ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಮೀನಾ ಅವರೇ, ನಾನು ಇವ್ರಿಗೆ ತಿನ್ನಿಸ್ತೀನಿ, ಬ್ಯಾಂಡೇಜ್ ರಿಮೂವ್ ಮಾಡಿದ ಮೇಲೆ ಇವ್ರಿಗೆ ಕಣ್ಣು ಕಾಣಿಸ್ತೋ ಇಲ್ಲೋ ಅನ್ನೋದ್ರ ಮೇಲೆ ನಾನು ಆಮೇಲೆ ಮುಕ್ಕಿದ್ದು ಮಿಕ್ಕಿದ್ದು ಯೋಚನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಮನೋಜನಿಗೆ ತಿನ್ನಿಸ್ಬಿಟ್ಟು ಹೇಳ್ತಾಳೆ. ಅಲ್ಲಿಗೆ ನರ್ಸ್ ಬಂದುಬಿಟ್ಟು ಇವ್ರನ್ನ ಬ್ಯಾಂಡೇಜ್ ರಿಮೂವ್ ಮಾಡಬೇಕು, ಡಾಕ್ಟ್ರ್ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮನೋಜ, ರೋಹಿಣಿ ನೀನು ಇಲ್ಲೇ ಇರ್ತೀಯ ಅಲ್ವಾ ಅಂತ ಹೇಳ್ತಾರೆ. ಹ್ಞೂ ಮನೋಜ್, ನಾನು ಇಲ್ಲೇ ಇರ್ತೀನಿ, ನಿನ್ನ ಪಕ್ಕದಲ್ಲೇ ಇದ್ದೀನಿ ಅಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಡಾಕ್ಟ್ರು ಹಾಯ್ ಮನೋಜ್ ಅಂತೇಳಿ ಬರ್ತಾರೆ. ಹಾಗಾದರೆ ಮನೋಜ ಯಾರದು ಅಂತ ಹೇಳಿ ಕೇಳ್ತಾನೆ. I am doctor ಅಂತ ಹೇಳಿದಾಗ, ಓ ಸಾರಿ ಸಾರಿ ಸರ್, ನನ್ನ ಕಣ್ಣು ಕಾಣಿಸಲ್ವಲ್ಲ ಅಂತ ಹೇಳಿದಾಗ, it's okay, ಈಗ ನಿಮ್ಮ ಫೀಲಿಂಗ್ ಹೆಂಗೆ ಅನಿಸ್ತಾ ಇದೆ ಅಂದರೆ ತುಂಬ ಟೆನ್ಷನ್ ಆಗ್ತಿದೆ, ಕಣ್ಣು ಕಾಣಿಸ್ತೋ ಇಲ್ಲೋ, ನಾನು ಮತ್ತೇನು ರೋಹಿಣಿನ ನೋಡೋಕ್ಕಾಗುತ್ತೋ ಇಲ್ಲೋ ಅಂಥೇಳಿ ಅನ್ನಿಸ್ತಾ ಇದೆ ಮ ಡಾಕ್ಟ್ರೇ ಅಂತ ಹೇಳಿದಾಗ, ಆಯ್ತಾಯಿತು ಸರಿ, ಈಗ ಬ್ಯಾಂಡೇಜ್ ರಿಮೂವ್ ಮಾಡೋಣವಾ ಅಂತ ಹೇಳಿದಾಗ, ಆಯಿತು ಮನ್ಸ್ ಆಯಿತು ಡಾಕ್ಟ್ರೇ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಆಗ ಮನೋಜ, ರೋಹಿಣಿ ನೀನು ಇಲ್ಲೇ ಇದೆಯಲ್ವಾ ಅಂತ ಹೇಳ್ತಾರೆ. ಹ್ಞೂ ನಾನು ಇಲ್ಲೇ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಆವಾಗ ಬ್ಯಾಂಡೇಜ್ನ ರಿಮೂವ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ನರ್ಸು ಮತ್ತು ರೋಹಿಣಿ ಹೊರಗೆ ಬಂದಿರ್ತಾಳಲ್ವ, ಹಾಗಾಗಿ ಮತ್ತೆ ನರ್ಸ್ ಬಂದುಬಿಟ್ಟು ಒಳಗಡೆ ಅವರು ಅವಾಗ ಬಂದು ಬರೋಷ್ಟರಲ್ಲಿ ಶಾಂತಿ ಕೇಳ್ತಾಳೆ, ಏನು ನನ್ನ ಮಗನ ಕಣ್ಣು ಹೋಗ್ಬಿಡ್ತಾ ಅಂತ ಹೇಳ್ಬಿಟ್ಟು ರಿಮೂವ್ ಮಾಡಿದ್ರಾ ಅಂತ ಹೇಳ್ಬಿಟ್ಟು, ಇನ್ನೂ ಇಲ್ಲ ಮಾಡ್ತೀನಿ ಅಂತ ಹೇಳಿದ್ದಾರೆ, ಡಾಕ್ಟ್ರು ಬರ್ತಾರೆ, ಅಷ್ಟರಲ್ಲಿ ಅವರು ಯಾರನ್ನೋ ನೋಡಬೇಕಂತೆ ಅಂತ ಹೇಳಿದಾಗ, ಹೌದಾ ನಾನೇ ಅವರಮ್ಮ ಶಾಂತಿ, ಶಾಂತಿ ನಾನೇ ಅವರಮ್ಮ ಅಂತ ಹೇಳ್ಬಿಟ್ಟು ಮುಂದೆ ಬರ್ತಾ ಇರ್ತಾಳೆ ಶಾಂತಿ. ಆಗ ನರ್ಸ್ ಹೇಳ್ತಾಳೆ, ನಿಮ್ಮನ್ನೆಲ್ಲಮ್ಮ ಅವ್ರನ್ನ ಹೆಂಡ್ತಿನ ನೋಡಬೇಕಂತೆ ಅವರು ಅಂತ ಹೇಳಿದಾಗ, ಆಗ ರಂಗನಾಥ್ ಅವರು, ರೋಹಿಣಿ ಹೋಗಮ್ಮ ನೀನು ಹೋಗಿ ಅವನ ಹತ್ರ ನಿಂತ್ಕೊ ಅಂತ ಹೇಳಿಬಿಟ್ಟು ಕಳಿಸ್ತಾರೆ. ಈ ಕಡೆ ರಂಗನಾಥನ ಅವ್ರನ್ನ ಕಳಿಸಿ ಈ ಕಡೆ ದೇವ್ರ ಹತ್ರ ಬಂದು, ನಾನು ಯಾವಾಗಲೂ ಎಲ್ಲರನ್ನೂ ಚೆನ್ನಾಗಿ ಇಟ್ಕೋರು ಚೆನ್ನಾಗಿಟ್ಟಿರಪ್ಪ ದೇವರೇ ಅಂತ ಬೇಡ್ಕೊತೀನಿ, ಆದರೆ ಫಸ್ಟ್ ಟೈಮ್ ಅವನಿಗೆ ಕಣ್ಣು ಕೊಡಪ್ಪ, ಕಣ್ಣನ್ನು ಕಿತ್ಕೋಬೇಡಪ್ಪ, ನನ್ನ ಸೊಸೆನ ಬಾಳನ್ನ ಕತ್ತಲೆ ಮಾಡಬೇಡಪ್ಪ, ನಾನು ಇದನ್ನೊಂದೇ ಕೇಳ್ಕೊಳೋದು ನಿನ್ನ ಹತ್ರ ಅಂತ ಹೇಳಿಬಿಟ್ಟು ಬೇಡ್ಕೊಂಡು ಅಳ್ತಾ ಇರ್ತಾನೆ. ಆಗ ಈ ಕಡೆ ಒಳಗೆ ಹೋಗಿರ್ತಾಳಲ್ವ ರೋಹಿಣಿ, ಆಗ ಬ್ಯಾಂಡೇಜ್ನ ರಿಮೂವ್ ಮಾಡ್ತಾ ಇರ್ತಾರೆ. ರೋಹಿಣಿ ನೀನು ನನ್ನ ಎದುರಿಗೆ ಬಂದು ನಿಂದರು, ನಾನು ಫಸ್ಟ್ ನಿನ್ನೆ ನೋಡಬೇಕು ಅಂತ ಹೇಳ್ಬಿಟ್ಟು ಮನೋಜ ಹೇಳ್ತಾನೆ. ಆಗ ಸರಿ ಮನೋಜ್, ನಾನು ನಿನ್ನ ಎದುರಿಗೆ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ರಿಮೂವ್ ಮಾಡಿದ ತಕ್ಷಣ ರೋಹಿಣಿ ನೀನು ನನಗೆ ಕಾಣಿಸ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಅವಳಿಗೆ ತುಂಬಾ ಖುಷಿ ಆಗುತ್ತೆ. ಆಯಿತು ಅಂತ ಹೇಳ್ಬಿಟ್ಟು ಅದೇ ಖುಷೀಲಿ ಅವ್ನು ಮತ್ತು ಅದೆಲ್ಲ ಹಿಂದಿಲ್ದೆಲ್ಲ ನೆನೆಸ್ಕೊಂಡು ತುಂಬಾ ಅಳು ಬರ್ತಾ ಇರುತ್ತೆ. ಹಾಗೆ ಅವಳು ಅಳ್ತಾ ಅಳ್ತಾ ಹೊರಗೆ ಬರ್ತಾಳೆ. ಇವರು ಹೊರಗೆಲ್ಲರೂ ನಿಂತ್ಕೊಂಡಿರ್ತಾರಲ್ವ, ಹಾಗಾಗಿ ಅದನ್ನು ಶಾಂತಿ ನೋಡಿಬಿಟ್ಟು ಇವಳು ಅಳೋದು ನೋಡಿಬಿಟ್ಟು ಅವರೆಲ್ಲರೂ ಹೋಯ್ತಾ ನನ್ನ ಮಗನ ಕಣ್ಣು ಹೋಯ್ತಾ, ಅಯ್ಯೋ ದೇವರೇ ರೀ ಮನೋಜನ ಕಣ್ಣು ಹೋಯ್ತಂತೆ ರೀ ಅಂತ ಹೇಳ್ಬಿಟ್ಟು ತುಂಬ ಜೋರಾಗಿ ಅಳ್ತಾ ಇರ್ತಾಳೆ. ಆಗ ರಂಗನಾಥ ಏನು ಸ್ವಾಮಿ ಇದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೂರ್ಯ ಮೀನಾ ಕೂಡ ಬೇಜಾರಾಗಿರ್ತಾರೆ. ಆಗ ಶ್ರುತಿ ರವಿ ಕೂಡ ಹೇಳ್ತಾರೆ. ಶ್ರುತಿ ಹೇಳ್ತಾಳೆ ಆವಾಗ, ರೋಹಿಣಿ ಅವರೇ ಇಷ್ಟೊಂದು ಅಳಬೇಡಿ ನೀವು, ನೀವೇ ಸಮಾಧಾನ, ನೀವೇ ಧೈರ್ಯ ತಗೋಬೇಕು, ಈಗ ಮನೋಜ್ ಅವ್ರಿಗೆ ಕಣ್ಣಿಲ್ಲ, ನೀವೇ ಕಣ್ಣಾಗಬೇಕು ಅಂತ ಹೇಳಿಬಿಟ್ಟು ಶ್ರುತಿ ಹೇಳಿ ಸಮಾಧಾನ ಮಾಡ್ತಿರ್ತಾಳೆ. ಈ ಕಡೆ ರವಿ ಕೂಡ ಅದಕ್ಕೆ ನೀವು ಅಷ್ಟೇ ಅಲ್ಲ, ನಾವೆಲ್ಲರೂ ಕಣ್ಣಿರೋ ಕಣ್ಣು ಇರೋ ತನನೇ ನೋಡ್ಕೊಳ್ಳೋಣ, ಅವನಿಗೆ ಕಣ್ಣೇ ಇಲ್ಲ ಅನ್ನಿಸ್ಬೇಡ್ದು, ನಾವು ಆ ರೀತಿ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಎಲ್ಲರೂ ಅದನ್ನೇ ಮಾತು ಹೇಳ್ತಿರ್ತಾರೆ. ಅಯ್ಯೋ ಸಮಾಧಾನವಾಗಿರಿ, ನೀವ್ಯಾಕೆ ಇಷ್ಟೊಂದು ಮಾತಾಡ್ತಿದ್ದೀರಾ, ಹಂಗೆಲ್ಲ ಅನ್ಬೇಡಿ ಅಂತ ಹೇಳ್ತಿರ್ತಾರೆ. ಇಲ್ಲ ರೋಹಿಣಿ ಅವರೇ ಅಂತ ಹೇಳಿದಾಗ, ಅಯ್ಯೋ ನಾನೇನು ಟೆನ್ಷನ್ ಮಾಡ್ಕೊತಿಲ್ಲ, ನೀವೇ ಗಾಬರಿ ಆಗ್ತಾಯಿದ್ದೀರಾ, ಸ್ವಲ್ಪ ಸಮಾಧಾನವಾಗಿರಿ, ಮನೋಜ್ ಅವರಿಗೆ ಕಣ್ಣು ಕಾಣಿಸ್ತಾ ಇದೆ ಅಂತ ಹೇಳ್ತಾಳೆ. ಅವಾಗ ಎಲ್ಲರೂ ಖುಷಿ ಪಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ.